ಹರಿ ಸರ್ವೋತ್ತಮ, ವಾಯುದೇವರು ಜೀವೋತ್ತಮರು. ಈ ಅನುಸಂಧಾನ ಮನಸ್ಸಿನಲ್ಲಿ ಗಟ್ಟಿಯಾಗಿದ್ದಾಗ ಯಾವುದೇ ತರಹದ ಭಯ ಇಲ್ಲ. ಕದಾಚಿತ್ ಇವನ ಕರ್ಮವಶಾತ್ ದುಃಖವಾದರೂ, ಅರ್ಥಾತ್ ಕಷ್ಟಗಳು, ಅನೇಕ ಅಡಚಣೆಗಳೆಲ್ಲ ಬಂದರೂ ಕೂಡ ಇವನು ನಗುತ್ತಾನೇ ಇರ್ತಾನೆ. ಯಾಕೆಂದರೆ ದೇವರು ದೊಡ್ಡವ, ಅವನ ಸಂಕಲ್ಪದಂತೆ ಎಲ್ಲ ಆಗತ್ತೆ ಎನ್ನುವಂತಹ ಒಂದು ದೃಢವಾದ ವಿಶ್ವಾಸ. ಎರಡೂ ಶಬ್ದಗಳ ಮೊದಲನೇ ಅಕ್ಷರಗಳನ್ನು ಜೋಡಿಸಿ ಹರಿ ಸರ್ವೋತ್ತಮ, ಈ ಅನುಸಂಧಾನವನ್ನು ನೀನು ಮಾಡು, ಹೊಸ ಯಾವಾಗಲೂ ನಗ್ತಾ ಇರು, ನಿನಗೆ ಅಳು ಬರೋದೇ ಇಲ್ಲ. ವಾಯುದೇವರು ಜೀವೋತ್ತಮ, ಈ ಅನುಸಂಧಾನವನ್ನು ಮಾಡ್ತಾ ಇದ್ದರೆ ನಮಗೆ ಯಾವತ್ತಿಗೂ ಕೂಡ ಯಾವುದಕ್ಕೂ ಕೊರತೆ ಇಲ್ಲ. ವಾ ಜಿ, ವಾ ಜಿ ಅಂದರೆ ವಾಜ ಅನ್ನುವುದಕ್ಕೆ ಅನ್ನ ಅಂತ ಅರ್ಥ ಇದೆ ವೇದದಲ್ಲಿ. ಜಿ ಹೊಟ್ಟೆ ತುಂಬ ಅನ್ನ ಇದೆ, ತಲೆ ತುಂಬ ಜ್ಞಾನ ಇದೆ, ಈ ಸಂಸಾರದ ಯುದ್ಧದಲ್ಲಿ ನೀನು ಗೆಲ್ಲುವುದಕ್ಕೆ ಸಾಧ್ಯ ಇದೆ ಆ ವಾಯುದೇವರ ಅನುಗ್ರಹದಿಂದ ಅನ್ನುವ ಅರ್ಥದಲ್ಲಿ ಹಸ ವಾಜೀಭವ. ನಗು, ಯಥೇಷ್ಟವಾಗಿ ಅನ್ನ, ಯಥೇಷ್ಟವಾಗಿ ಜ್ಞಾನ, ಯಥೇಷ್ಟವಾಗಿ ಯುದ್ಧದಲ್ಲಿ ವಿಜಯವನ್ನು ಪಡೆದುಕೋ ಅನ್ನುವ ಅರ್ಥದಲ್ಲಿ ಆ ಸಂದೇಶವನ್ನು ನಮಗೆ ನೀಡಿದ್ದಾರೆ ಹಿರಿಯರು.